ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಜೀವನದಲ್ಲಿ ದುಡ್ಡಿನ ಸುರಿಮಳೆ ಆಗಬೇಕಾ? ಹಣ ಅಂತಕ್ಕಂಥದ್ದು ಯಾವಾಗಲೂ ಕೂಡ ನಿಮ್ಮಲ್ಲಿ ಇರಬೇಕಾ? ಹಾಗಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಹೇಳ್ತೀನಿ. ಇವತ್ತಿನ ದಿವಸ ನೀವು ಅದನ್ನು ಮಾಡಬೇಕು. ಇವತ್ತಿಂದಾನೇ ಪ್ರಯತ್ನ ಮಾಡಿ, ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ, ಅನುಗ್ರಹ ಸಿಕ್ಕೇ ಸಿಗುತ್ತೆ. ಒಂದು ಶ್ರದ್ಧೆ ಭಕ್ತಿ ಅಂತಕ್ಕಂಥದ್ದು ಜೀವನದಲ್ಲಿ ಎಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ. ನೀವು ಅದ್ಭುತ ಕ್ಷೇತ್ರವಾಗಿರ್ತಕ್ಕಂಥ ಶೃಂಗೇರಿಗೆ ಹೋಗಬೇಕು. ಶೃಂಗೇರಿಗೆ ಹೋಗ್ಬಿಟ್ಟು ತುಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಶಾರದೆಯ ದರ್ಶನವನ್ನು ಮಾಡಿಕೊಂಡು ಒಂದು ಕುಂಕುಮಾರ್ಚನೆಯನ್ನು ದೇವಿ ಸನ್ನಿಧಾನದಲ್ಲಿ ಮಾಡಬೇಕು. ಮಾಡಿಕೊಂಡು ಬಂದ ಮೇಲೆ ನಾನು ಹೇಳುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು 108 ಸರಿ 48 ದಿನಗಳ ಕಾಲ ಜಪಿಸ್ತಾ ಬರಬೇಕು. 48ನೇ ದಿನ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಏನಿದು ಅದ್ಭುತ ಅಂತ ಹೇಳಿದ್ರೆ, ಲಕ್ಷ್ಮೀ ಸರಸ್ವತಿಯರ ಒಂದು ಸಮಾಗಮವಾಗಿರ್ತಕ್ಕಂಥ ಶಾರದಾಂಬೆ ನಿಮಗೆ ಎಲ್ಲ ಒಂದು ಅನುಗ್ರಹವನ್ನು ಕೊಡ್ತಾಳೆ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಹಣವನ್ನು ನೀಡುವಂತಹ ಒಂದು ದೇವಿಯಾಗಿರ್ತಾಳೆ ಶಾರದೆ ಅಂತ ಹೇಳಿದ್ರೆ. ಮನುಷ್ಯನಿಗೆ ಬುದ್ಧಿ, ವಿದ್ಯೆ, ಹಣ ಈ ಮೂರು ತುಂಬ ಇಂಪಾರ್ಟೆಂಟ್. ಈ ಮೂರನ್ನು ಏಕಕಾಲದಲ್ಲಿ ನೀಡುವಂತಹ ಏಕೈಕ ದೇವಿ ಯಾರು ಅಂದರೆ ಶಾರದಾಂಬೆ. ಈ ಶಾರದಾಂಬೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದೆ. ಆ ಮಂತ್ರವನ್ನು ಈ ಒಂದು ಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬಂದ ಮೇಲೆ ಪ್ರಾರಂಭ ಮಾಡಬೇಕು. ಬೆಳಗ್ಗೆ ಸಂಜೆ ಆ ದೇವಿಯ ಒಂದು ಏನು ಒಂದು ಬಿಂಬ ಇದೆ, ಫೋಟೋ ಇದೆ, ಅದರ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ನಾನು ಹೇಳುವಂತಹ ಮಂತ್ರವನ್ನು 48 ದಿನಗಳ ಕಾಲ ಜಪ ಮಾಡಬೇಕು. ಜಪ ಮಾಡಬೇಕಾದ್ರೆ ನಿಮ್ಮ ಕೈಲಿ ರಕ್ತಚಂದನದ ಮಾಲೆ, ರಕ್ತಚಂದನ ಅಂಥೇಳಿ ಮಣಿಗಳು ಬರುತ್ತೆ, ಆ ಮಣಿಮಾಲೆ ಸಿಗುತ್ತೆ. ರಕ್ತಚಂದನದ ಮಣಿಮಾಲೆ ಅಥವಾ ತುಳಸಿ ಮಣಿ. ರಕ್ತಚಂದನ ಸಿಕ್ಕಿಲ್ಲಪ್ಪ, ಬೇರೆ ಯಾವುದು ಆಪ್ಷನ್ ಅಂತ ಹೇಳಿದ್ರೆ ಒರಿಜಿನಲ್ ಆಗಿರ್ತಕ್ಕಂಥ ತುಳಸಿ ಮಣಿಯ ಮಾಲೆ. ಆ ತುಳಸಿ ಮಣಿಯ ಮಾಲೆ ಬಿಟ್ಟರೆ ಗಂಧದ ಮಣಿಯ ಮಾಲೆ, ಈ ಯಾವುದಾದ್ರು ಒಂದು ಮಾಲೆಯನ್ನು ಇಟ್ಕೊಂಡು ಜಪವನ್ನು ಪ್ರಾರಂಭ ಮಾಡಿ. ಓಂ ಐಂ ಹ್ರೀಂ ಶ್ರೀಂ ಶಾರದಾ ದೇವಿ ಮಮ ಧನಂ ಧಾನ್ಯಂ ದೇಹಿ ದೇಹಿ ಶ್ರೀಂ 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 ಹ್ರೀಂ ಐಂ ಫಟ್ ಸ್ವಾಹ. ಈ ಮಂತ್ರವನ್ನು ಹೇಳಬೇಕು. ಈ ಮಂತ್ರ ನಿಮಗೆ ಕರೆಕ್ಟಾಗಿ ಈ ವಿಡಿಯೋ ಒಂದು ಸಲ ಅಲ್ಲ 10 ಸಲ ಹಾಕ್ಬಿಟ್ಟು ಕರೆಕ್ಟಾಗಿ ಬರ್ಕೊಳ್ಳಿ. 108 ಸಲ ಈ ಒಂದು ಮಂತ್ರ ಜಪವನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದ್ಭುತ ಅನುಕೂಲಗಳು ಉಂಟಾಗತ್ತೆ. ವಿಶೇಷವಾಗಿರ್ತಕ್ಕಂಥ ಹಣ ಐಶ್ವರ್ಯವನ್ನು ನೀಡುವಂತಹ ಮಹಾಮಂತ್ರ ಇದಾಗಿರುತ್ತೆ. ಈ ಒಂದು ಪರಿಹಾರ ಇದೆಯಲ್ಲ, ಬಹಳ ಜನಕ್ಕೆ ಕೊಟ್ಟ ಮೇಲೆ ಅವರು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಿದೆ ಗುರುಗಳೇ ಅಂತ ಹೇಳಿದ ಮೇಲೆ ನಿಮಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತಾ ಇದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.